ದೇಶದಲ್ಲಿ ಮತ್ತೊಂದು ರೈಲು ದುರಂತ ನಡೆದಿದೆ. ಎಸ್, ಮಹಾರಾಷ್ಟ್ರದ ಜಲಗಾಂವ್ನ ಪರಂದಾ ರೈಲು ನಿಲ್ದಾಣದ ಬಳಿ ಭೀಕರ ರೈಲು ಅಪಘಾತವಾಗಿದ್ದು, ಪುಷ್ಪಕ್ ಎಕ್ಸ್ಪ್ರೆಸ್ನಲ್ಲಿ ಬೆಂಕಿಯ ವದಂತಿ ಹರಡಿದ ಕಾರಣದಿಂದಾಗಿ ಈ ದುರಂತ ನಡೆದು ಹೋಗಿದೆ. ಪುಷ್ಪಕ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ ಎಂಬ ವದಂತಿ ಹರಡಿದ ನಂತರ ಪ್ರಯಾಣಿಕರು ಚಲಿಸ್ತಾ ಇದ್ದ ರೈಲಿನಿಂದ ಜಿಗಿಯೋದಕ್ಕೆ ಶುರು ಮಾಡಿದ್ದಾರೆ. ಇದೇ ಟೈಮ್ನಲ್ಲಿ ಕೆಲವು ಪ್ರಯಾಣಿಕರು ಮುಂಬರುವ ರೈಲಿಗೆ ಡಿಕ್ಕಿ ಹೊಡೆದು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಈ ರೈಲು ದುರಂತದಲ್ಲಿ ಸುಮಾರು ಎಂಟರಿಂದ ಹತ್ತು ಮಂದಿ ಸಾವನ್ನಪ್ಪಿದ್ದು, ಅನೇಕರು ಗಾಯಗೊಂಡಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಪುಷ್ಪಕ್ ಎಕ್ಸ್ಪ್ರೆಸ್ ರೈಲು ಲಕ್ನೋದಿಂದ ಮುಂಬೈಗೆ ಬರ್ತಿತ್ತು. ಇನ್ನು ಈ ರೈಲಿನಿಂದ ಜಿಗಿದಂತಹ ಪ್ರಯಾಣಿಕರಿಗೆ ಬೆಂಗಳೂರು ಎಕ್ಸ್ಪ್ರೆಸ್ ಭುಸಾವಾಲ್ ಕಡೆಗೆ ವೇಗವಾಗಿ ಚಲಿಸ್ತಾ ಇದ್ದ ಈ ರೈಲು ಡಿಕ್ಕಿ ಹೊಡೆದಿದೆ. ಪುಷ್ಪಕ್ ಎಕ್ಸ್ಪ್ರೆಸ್ ರೈಲಿಗೆ ಬೆಂಕಿ ಬಿದ್ದಿದೆ. ತಾವು ಬೆಂಕಿಯಲ್ಲಿ ಬೆಂದು ಹೋಗ್ತೀವಿ, ಸಾವನ್ನಪ್ತೀವಿ ಅನ್ನೋ ಭೀತಿಯಿಂದಾಗಿ ಪ್ರಾಣವನ್ನ ಉಳಿಸ್ಕೊಳ್ಬೇಕು ಅನ್ನೋ ಆತುರಕ್ಕೆ ಬಿದ್ದಂತಹ ಪ್ರಯಾಣಿಕರು ಪಕ್ಕದ ಹಳಿಯಲ್ಲಿ ಬರ್ತಾ ಇದ್ದಂತಹ ಕರ್ನಾಟಕ ಎಕ್ಸ್ಪ್ರೆಸ್ ರೈಲನ್ನ ನೋಡಿಯೇ ಇರಲಿಲ್ಲ. ಇದೇ ಈ ದುರಂತಕ್ಕೆ ಕಾರಣ ಇರಬಹುದು ಅಂತ ಹೇಳಲಾಗ್ತಿದೆ.